ಹೇಗೆ ಬದುಕಬೇಕು? ಮಕ್ಕಳು ಇದ್ದಾಗ ತಂದೆ ತಾಯಿಯ ಮಾತು ಕೇಳಬೇಕು. ಬೆಳೆಯುವಾಗ ಶಾಲೆಯ ಗುರುಗಳ ಮಾತು ಕೇಳಬೇಕು. ವಯಸ್ಸಿಗೆ ಬಂದಾಗ ಹಿರಿಯರ ಮಾತು ಕೇಳಬೇಕು. ಕೆಲಸ ಮಾಡುವಾಗ ಮಾಲೀಕರಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಜೀವನದಲ್ಲಿ ನಮ್ಮದಾದ ಒಳ್ಳೆಯ ಹವ್ಯಾಸ ಬೆಳೆಸಿಕೊಳ್ಳಬೇಕು. ಮದುವೆಯಾದ ನಂತರ ಜವಾಬ್ದಾರಿಯಿಂದ ಜೀವನ ನಡೆಸಬೇಕು. ಜೀವನದಲ್ಲಿ ನಮಗೆ ಒಳ್ಳೆಯದನ್ನು ಬಯಸುವ ವ್ಯಕ್ತಿಯ ಮಾತನ್ನು ಕೇಳಬೇಕು. ಎಲ್ಲರ ಜೊತೆ ಗೆಳೆತನ ಮಾಡಿ, ಆದರೆ ಒಳ್ಳೆಯ ವ್ಯಕ್ತಿಯ ಮಾರ್ಗದರ್ಶನವಿರಲಿ. ಜೀವನದ ಅನುಭವವಿರುವ ವ್ಯಕ್ತಿಗಳ ಮಾತು ಆಲಿಸಿರಿ. ಎಲ್ಲರ ಜೊತೆ ಬಾಂಧವ್ಯವಿರಲಿ. ನಮ್ಮ ಗುರಿ ಯಾವಾಗಲೂ ನೆನಪಿರಲಿ. ಸ್ವಲ್ಪವಾದರೂ ಸಮಾಜದ ಕೆಲಸ ಮಾಡಿ, ಇದರಿಂದ ಆತ್ಮತೃಪ್ತಿ ಇರುತ್ತದೆ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಗುಣವಿರಲಿ. ಮಹಿಳೆಯಾಗಲಿ ಪುರುಷರಾಗಲಿ ತಮ್ಮ ಕೆಲಸದ ಒತ್ತಡ ಇರಬಹುದು, ಆದರೆ ಮನೆಗೆ ಬಂದ ಮೇಲೆ ಮನೆಯವರ ಜೊತೆ ನಗು ನಗುತ್ತಾ ಇರಿ. ಮಕ್ಕಳ ಜೊತೆ ಸಮಯ ಕಳೆಯಿರಿ. ನಾವು ಚೆನ್ನಾಗಿ ಇದ್ದರೆ ಎಲ್ಲರೂ ಗೌರವ ಕೊಡುತ್ತಾರೆ. ನಾವು ಚೆನ್ನಾಗಿ ಇಲ್ಲದಿದ್ದರೆ ಮನೆಯವರೇ ನಮಗೆ ಗೌರವ ಕೊಡುವುದಿಲ್ಲ.